ಲಂಚ್ ವಿಚಾರದಲ್ಲಿ ಪ್ರತಿಯೊಬ್ಬರೂ ಪಾಲಿಸಲೇಬೇಕಾದ ಮುನ್ನೆಚ್ಚರಿಕೆಗಳು ಇವು. ಅದೇನಪ್ಪಾ ಅಂದ್ರೆ, ಬೆಳಗಿನ ತಿಂಡಿ, ಮಧ್ಯಾಹ್ನದ ಭೋಜನ, ರಾತ್ರಿ ಊಟ, ಇವು ಮೂರರಿಂದ ನಮಗೆ ಪ್ರತಿನಿತ್ಯ ಆಹಾರ ಸಿಗುತ್ತದೆ. ನಮ್ಮ ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳು, ಶಕ್ತಿ ಲಭ್ಯವಾಗುತ್ತವೆ. ಆದ್ರೆ ಬ್ರೇಕ್ಫಾಸ್ಟ್, ಡಿನ್ನರ್ಗಳ ವಿಚಾರ ಪಕ್ಕಕ್ಕಿಟ್ರೆ ಬಹಳಷ್ಟು ಜನ ಮಧ್ಯಾಹ್ನ ಊಟ ಮಾಡುವ ವಿಚಾರದಲ್ಲಿ ತುಂಬಾ ಅಸಡ್ಡೆ ಮಾಡುತ್ತಿರುತ್ತಾರೆ. ಇದರಿಂದ ತೂಕ ಹೆಚ್ಚಾಗುತ್ತದೆ. ತೂಕ ಕಡಿಮೆ ಮಾಡಿಕೊಳ್ಳಬೇಕು ಎನ್ನುವವರು ಲಂಚ್ ವಿಚಾರದಲ್ಲಿ ತೆಗೆದುಕೊಳ್ಳಲೇಬೇಕಾದ ಮುನ್ನೆಚ್ಚರಿಕೆಗಳು ಕೆಲವು ಇವೆ. ಅವು ಏನು ಅಂತ ಈಗ ಹೇಳುತ್ತೇನೆ ಬನ್ನಿ. ಬಹಳಷ್ಟು ಜನ ಬೆಳಿಗ್ಗೆ ಬ್ರೇಕ್ಫಾಸ್ಟ್, ರಾತ್ರಿ ಡಿನ್ನರ್ ಸಮಯಕ್ಕೆ ಮಾಡಿದ್ರು ಲಂಚ್ ವಿಚಾರದಲ್ಲಿ ಮಾತ್ರ ಆಲಸ್ಯ ಮಾಡುತ್ತಾರೆ. ಕೆಲಸದ ಒತ್ತಡ ಅಥವಾ ಇನ್ನಿತರ ಕಾರಣಗಳಿಂದ ಲಂಚ್ ಸಮಯ ಮೀರಿದ ಮೇಲೆ ತಿನ್ನುತ್ತಾರೆ. ಈ ರೀತಿ ಮಾಡಲೇಬಾರದು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ ಸಮಯಕ್ಕೆ ಅನುಗುಣವಾಗಿ ಲಂಚ್ ತೆಗೆದುಕೊಳ್ಳಲೇಬೇಕು. ಇಲ್ಲದಿದ್ದರೆ ನಿಮ್ಮ ತೂಕ ಹೆಚ್ಚಾಗುತ್ತದೆ. ಅನೇಕ ಜನ ಉದ್ಯೋಗಿಗಳು ಲಂಚ್ ಅನ್ನ ಕಚೇರಿಯಲ್ಲೋ ಅಥವಾ ಹೊರಗಡೆ ಮಾಡುತ್ತಾರೆ. ಆದ್ರೆ ಎಲ್ಲೇ ತಿಂದ್ರೂ ಮನೆಯಿಂದ ತಂದ ತಿಂಡಿ ಆದ್ರೆ ಉತ್ತಮ. ಇಲ್ದಿದ್ರೆ ಕ್ಯಾಲರಿ ಹೆಚ್ಚಾಗಿರುವ ಆಹಾರ ತಿನ್ನುವ ಸಾಧ್ಯತೆಗಳಿವೆ. ಕೆಲಸದ ಒತ್ತಡ ಕಾರಣ ಮಧ್ಯಾಹ್ನದ ಊಟವನ್ನ ಬಹಳಷ್ಟು ಜನ ಬೇಗ ಮುಗಿಸ್ಬಿಡ್ತಾರೆ. ಆದ್ರೆ ಆ ರೀತಿ ವೇಗವಾಗಿ ತಿನ್ನೋದು ಒಳ್ಳೆಯದಲ್ಲ. ಅದು ಸರಿಯಾಗಿ ಜೀರ್ಣವಾಗಲ್ಲ, ರಕ್ತಗತವಾಗಲ್ಲ. ಇದರಿಂದ ಪೋಷಕಾಂಶಗಳು, ಶಕ್ತಿ ನಿಮ್ಮ ದೇಹಕ್ಕೆ ಸಿಗದಂತಾಗುತ್ತದೆ. ಹೀಗಾಗಿ ಲಂಚ್ ಟೈಮಲ್ಲಿ ಆಹಾರವನ್ನ ನಿಧಾನವಾಗಿ ಅಗಿದು ತಿನ್ನುವುದು ಅಭ್ಯಾಸ ಮಾಡಿಕೊಳ್ಬೇಕು. ಇನ್ನು ನಾಲ್ಕನೇದು, ಲಂಚ್ ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಬಾರ್ದು. ಯಾಕಂದ್ರೆ ಆ ಸಮಯದಲ್ಲಿ ಯಾರೇ ಆಗ್ಲಿ ಕೆಲಸ ಚೆನ್ನಾಗಿ ಮಾಡುತ್ತಾರೆ. ಹೀಗಾಗಿ ಶಕ್ತಿ ಹೆಚ್ಚಾಗಿ ಬೇಕಾಗುತ್ತದೆ. ಅಂತ ಸಮಯದಲ್ಲಿ ಕಾರ್ಬೋಹೈಡ್ರೇಟ್ ಹೆಚ್ಚಾಗಿರುವ ಆಹಾರ ತಿನ್ಬೇಕು. ಇದರಿಂದ ಶಕ್ತಿ ಹೆಚ್ಚಾಗಿ ಸಿಗುತ್ತದೆ. ಅಷ್ಟೇ ಹೊರತು ಮಧ್ಯಾಹ್ನದ ಭೋಜನವನ್ನ ಯಾವುದೇ ವಿಧದಲ್ಲೂ ಬಿಡಲೇಬಾರದು. ಮಧ್ಯಾಹ್ನ ತಿನ್ನುವ ಭೋಜನದ ಜೊತೆಗೆ ಸ್ವಲ್ಪ ಪ್ರೋಟೀನ್ ಲಭಿಸುವ ಆಹಾರ ತೆಗೆದುಕೊಳ್ಳೋದು ಉತ್ತಮ. ಮೊಟ್ಟೆ, ಚಿಕನ್, ಮಟನ್ ಅಂದ್ರೆ ನಾನ್ ವೆಜ್ ಪ್ರಿಯರಿಗೆ, ಸಸ್ಯಾಹಾರಿಗಳಾದ್ರೆ ಬೇಳೆಕಾಳುಗಳು ಹೆಚ್ಚಾಗಿರುವ ಆಹಾರ ತೆಗೆದುಕೊಳ್ಳಲೇಬೇಕು. ಸಿಹಿ ಪದಾರ್ಥಗಳನ್ನ ತಿನ್ನಲೇಬಾರದು. ಮಧ್ಯಾಹ್ನದ ಭೋಜನದಲ್ಲಿ ಕಡ್ಡಾಯವಾಗಿ 8 ಗ್ರಾಂ ಫೈಬರ್ ಇರುವಂತೆ ನೋಡಿಕೊಳ್ಬೇಕು. ಹುರುಳಿ, ಗೆಣಸು, ಸೌತೆಕಾಯಿ ಅಂತವು ತಿಂದ್ರೆ ಹೇರಳವಾಗಿ ಇದು ಲಭಿಸುತ್ತದೆ. ಇದರಿಂದ ಆಹಾರ ಸರಿಯಾಗಿ ಜೀರ್ಣವಾಗುತ್ತದೆ. ಲಂಚ್ ಜೊತೆಯಲ್ಲಿ ಕೊಬ್ಬಿನ ಪದಾರ್ಥಗಳು ತಿನ್ನದೇ ಇರುವುದೇ ಸೂಕ್ತ. ಆದ್ರೆ ಬಾದಾಮಿ, ಗೋಡಂಬಿ, ವಾಲ್ನಟ್ಸ್ ನಂತಾವು ತಿನ್ನಬಹುದು. ಇದರಿಂದ ನಿಮ್ಮ ದೇಹಕ್ಕೆ ಒಳ್ಳೆ ಕೊಲೆಸ್ಟ್ರಾಲ್ ಸಿಗುತ್ತೆ. ಇದರಿಂದ ಹೃದಯದ ರೋಗಗಳು ಬರೋದಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ ಬಳಿಕ ಸುಮಾರು 4-5 ಗಂಟೆಗಳ ಬಳಿಕ ಮಧ್ಯಾಹ್ನದ ಊಟ ಮಾಡೋದು ಉತ್ತಮ. ಇದರಿಂದ ಎರಡರ ನಡುವೆ ಉತ್ತಮ ಅಂತರ ಇರುತ್ತೆ. ಇದರಿಂದ ಆಹಾರ ಸರಿಯಾಗಿ ಜೀರ್ಣವಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.